ಬಂದಿಯಲಿ ಭಾವಶುದ್ಧಿಯಲಿ ಅಮ್ಮ ನಿನ್ನ ಕರೆವೆ. ಜಯ ಜಯ ದೇವಿ, ಜಯ ಜಯ ದೇವಿ.
ನಮಸ್ಕಾರ ವೀಕ್ಷಕರೇ, ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಅರಳಿದ ಪ್ರತಿಭೆ ಕ್ಷಿತಿ ಕೆ ರೈಯವರ ಸಾಧನೆಯ ಕಿರುನೋಟವನ್ನು ಇಂದು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇನೆ. ಇವರು ಅತಿ ಸಣ್ಣ ವಯಸ್ಸಿನಲ್ಲಿಯೇ ಸಂಗೀತ ಕ್ಷೇತ್ರದಲ್ಲಿ ಮಾಡಿರುವಂತಹ ಸಾಧನೆ ಅಪಾರವಾದದ್ದು. ಏಪ್ರಿಲ್ 10, 2005ರಲ್ಲಿ ಕಿಶೋರ್ ರೈ ಮತ್ತು ಜಯಭಾರತಿ ಕೆ ರೈ ದಂಪತಿಗಳಿಗೆ ಜನಿಸಿದ ಕ್ಷಿತಿ ಕೆ ರೈ ಅವರು ತನ್ನ 6ನೇ ವಯಸ್ಸಿನಲ್ಲಿ ಸಂಗೀತ ಅಭ್ಯಾಸವನ್ನು ಪ್ರಾರಂಭಿಸಿದರು. ಬಾಲ್ಯದಿಂದಲೇ ಅಜ್ಜ ಹೇಳುತ್ತಿದ್ದ ಮಂಕುತಿಮ್ಮನ ಕಗ್ಗ ಮತ್ತು ಅಜ್ಜಿ ಹಾಡುತ್ತಿದ್ದ ಭಕ್ತಿಗೀತೆಗಳನ್ನು ಕೇಳುತ್ತಾ ಬೆಳೆದ ಇವರಿಗೆ ಸಂಗೀತ ಕ್ಷೇತ್ರದತ್ತ ಒಲವು ಮೂಡಿತು. ಧರ್ಮಸ್ಥಳದ ಎಸ್ಡಿಎಂ ಇಂಗ್ಲಿಷ್ ಮೀಡಿಯಂನಲ್ಲಿ ವಿದ್ಯಾಭ್ಯಾಸವನ್ನು ಪ್ರಾರಂಭಿಸಿ ಎಲ್ಲಾ ಕ್ಷೇತ್ರಗಳಲ್ಲಿ ತನ್ನ ಪ್ರತಿಭೆಯನ್ನು ಪ್ರದರ್ಶಿಸಿ ಎಲ್ಲಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿ ಬಹುಮಾನಗಳನ್ನು ಪಡೆದು ಶಾಲೆಗೆ ಹಾಗೂ ಹೆತ್ತವರಿಗೂ ಕೀರ್ತಿಯನ್ನು ತಂದಿದ್ದಾರೆ. ಸಣ್ಣ ವಯಸ್ಸಿನಲ್ಲಿ ಇವರು ಮಾಡಿರುವಂತಹ ಸಾಧನೆ ಬಹಳ ಗಮನಾರ್ಹವಾದದ್ದು. ಧರ್ಮಸ್ಥಳದಲ್ಲಿ ಪೂಜ್ಯ ಖಾವಂದರ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಪ್ರತಿ ವರ್ಷ ನಡೆಯುವ ಹಾಡೊಂದು ಹಾಡುವೆನು ಸಂಗೀತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರತಿ ವರ್ಷ ಪ್ರಥಮ ಬಹುಮಾನವನ್ನು ಪಡೆಯುತ್ತಿದ್ದರು. ಇವರು 2017ರಲ್ಲಿ Zee Kannada Sa Re Ga Ma Pa little champ season 14ರ reality ಶೋನಲ್ಲಿ ಭಾಗವಹಿಸಿ ಸೆಮಿಫೈನಲಿಸ್ಟ್ ಆಗಿದ್ದಾರೆ. ಈ ಸಂದರ್ಭದಲ್ಲಿ ಹಂಸಲೇಖ ಸರ್ ಅವರಿಂದ ಸೌಂದರ್ಯ ಸರಸ್ವತಿ ಎಂಬ ಬಿರುದನ್ನು ಪಡೆದಿರುತ್ತಾರೆ. ನಂತರ ಜೀ ಕನ್ನಡದ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಸೆಮಿಫೈನಲಿಸ್ಟ್ ಆಗಿದ್ದಾರೆ ಹಾಗೂ ಜೀ ಸೂಪರ್ ಸ್ಟಾರ್ ನಲ್ಲಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಇವರು ಶಾಸ್ತ್ರೀಯ ಸಂಗೀತವನ್ನ ಶ್ರೀಮತಿ ಕವಿತಾ ಕೋರ್ನಾಯ ಹಾಗೂ ಶ್ರೀಮತಿ ಅನಸೂಯ ಪಾಠಕ್ ಇವರ ಬಳಿ ಅಭ್ಯಾಸ ಮಾಡಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದಾರೆ. ಪ್ರಸ್ತುತ ಬೆಳ್ತಂಗಡಿಯ ನಾಗೇಂದ್ರ ನಾಯಕ್ ಇವರ ಬಳಿ ಹಿಂದೂಸ್ತಾನಿ ಸಂಗೀತವನ್ನು ಕಲಿಯುತ್ತಿದ್ದಾರೆ. ಕ್ಷಿತಿ ಕೆ ರೈಯವರು 4 ಕಿರುಚಿತ್ರಗಳಲ್ಲಿ ಹಾಡಿದ್ದಾರೆ ಮತ್ತು ಪೆನ್ಸಿಲ್ ಬಾಕ್ಸ್, ಸ್ಕೂಲ್ ಲೀಡರ್, ಬೃಹನ್ನಲೆ ಮೊದಲಾದ ಚಿತ್ರಗಳಲ್ಲಿ ಹಿನ್ನೆಲೆ ಗಾಯಕಿಯಾಗಿ ಹಾಡಿದ್ದಾರೆ. ಇವರು ಹಲವಾರು ಧಾರ್ಮಿಕ ಕ್ಷೇತ್ರದಲ್ಲಿ ಸಂಗೀತ ಕಾರ್ಯಕ್ರಮಗಳನ್ನು ನೀಡಿರುತ್ತಾರೆ. ನಿನಾದ ಕ್ರಿಯೇಷನ್ಸ್ನ ಶ್ರೀ ಸನ್ನಿಧಾನ, ಮಹಿಮೆದ ಮಾಣಿಕ್ಯ, ಕನಿಲದ ಪಿಲಿಚಂಡಿ, ದೇಲೋಡಿಯ ಮೈಕಾರ, ಲಕ್ಷ್ಮೀ ಕ್ರಿಯೇಷನ್ಸ್ ರವರ ಜಪಮಾಲೆ, ಶರಣರಿಗೊಲಿಬಾ ಮಂಜುನಾಥ, ನನ್ನ ಮುದ್ದು ಮಗಳು, ಜೆಪಿ ಕ್ರಿಯೇಷನ್ಸ್ ರವರ ಧರ್ಮಶಾಸ್ತ್ರ ಒಳಗೊಂಡಂತೆ ಹಲವಾರು ಆಲ್ಬಮ್ ಸಾಂಗ್ಗಳಲ್ಲಿ ಹಾಡಿದ್ದಾರೆ. ಅಭ್ಯುದಯ, ಈ ಜೀವಕ್ಕೆ ಜೀವ ನೀನು, ಸಂಸ್ಕೃತದಲ್ಲಿ ನಾ ಕದಾಪಿ ಖಂಡಿತಃ ಮೊದಲಾದ ಕೆಲವು ಹಾಡುಗಳನ್ನು ಸ್ವತಃ ರಾಗ ಸಂಯೋಜನೆ ಮಾಡಿ ಹಾಡಿದ್ದಾರೆ. ಹೀಗೆ ಸುಮಾರು 14 ಹಾಡುಗಳಿಗೆ ರಾಗ ಸಂಯೋಜನೆ ನೀಡಿದ್ದಾರೆ. ಮುಂಬೈನ ಕಲಾ ಜಗತ್ತಿನ ರೂವಾರಿ ವಿಜಯಕುಮಾರ್ ಶೆಟ್ಟಿ ತೋನ್ಸೆಯವರು ಇವರ ಪ್ರತಿಭೆಯನ್ನು ಗುರುತಿಸಿ ಕನ್ನಡ ಅನುವಾದಿತ ಮರಾಠಿ ಸಂಗೀತ ನಾಟಕ ಚೋಕಾಮೇಳದಲ್ಲಿ ಮುಖ್ಯ ಪಾತ್ರವಾಗಿರುವ ಸೊಯಾರ ಎಂಬ ಪಾತ್ರಕ್ಕೆ ಆಯ್ಕೆ ಮಾಡಿದ್ದಾರೆ. ಈಗಾಗಲೇ ಹಲವು ಕಡೆ ಪ್ರದರ್ಶನಗೊಂಡಿರುವ ಈ ನಾಟಕದಲ್ಲಿ ಇವರ ಅಭಿನಯವು ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ.
ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನೀಡಿರುವ ಇವರಿಗೆ ಹಲವಾರು ಸಂಘ ಸಂಸ್ಥೆಗಳು ಪ್ರಶಸ್ತಿ ನೀಡಿ ಪುರಸ್ಕರಿಸಿದೆ. 2019ರಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ 2020ರಲ್ಲಿ ಕಾರ್ಕಳದಲ್ಲಿ ನಡೆದ ಬೆಳದಿಂಗಳ ಸಾಹಿತ್ಯ ಸಮ್ಮೇಳನ ಎಂಬ ಕಾರ್ಯಕ್ರಮದಲ್ಲಿ ಕರ್ನಾಟಕ ಪ್ರತಿಭಾರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಹಾಗೆಯೇ 2021ರಲ್ಲಿ ಜೆಸಿ ಸಂಸ್ಥೆಯು ಇವರಿಗೆ ಸ್ವಸ್ತಿಕ್ ಸಂಭ್ರಮ ಎಂಬ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. 2022ರ ಚಿಣ್ಣರ ಲೋಕ ರಾಜ್ಯ ಪ್ರಶಸ್ತಿಯನ್ನು ಕೂಡ ಇವರು ತನ್ನ ಮುಡಿಗೇರಿಸಿಕೊಂಡಿದ್ದಾರೆ. 2025ರ ಜನವರಿಯಲ್ಲಿ ನಡೆದ ವಿಶ್ವ ತುಳು ಸಮ್ಮೇಳನದಲ್ಲಿ ತೌಳವ ಸಿರಿ ಪ್ರಶಸ್ತಿಯನ್ನು ತನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಹಾಗೆಯೇ ಚೋಕಾಮೇಳ ನಾಟಕದ ಉತ್ತಮ ಅಭಿನಯಕ್ಕಾಗಿ ಕನ್ನಡ ಸಿರಿ ಪ್ರಶಸ್ತಿಯನ್ನು ಕೂಡ ನೀಡಿ ಅವರಿಗೆ ಗೌರವಿಸಿದ್ದಾರೆ. ಪ್ರಸ್ತುತ ಎಸ್ಡಿಎಂ ಶಿಕ್ಷಣ ಸಂಸ್ಥೆಯ ಅಂತಿಮ ವರ್ಷದ ಬಿಕಾಂನಲ್ಲಿ ವ್ಯಾಸಂಗ ಮಾಡುತ್ತಿರುವ ಕ್ಷಿತಿ ಕೆ ರೈ ಅವರು ಇನ್ನು ಮುಂದೆಯೂ ಸಂಗೀತ ಕ್ಷೇತ್ರದಲ್ಲಿ ಉತ್ತಮ ಸಾಧನೆಯನ್ನು ಮಾಡಲಿ ಎಂದು ಹಾರೈಸೋಣ. ಶ್ರೀ ಮಂಜುನಾಥ ದೇವರ ಅನುಗ್ರಹ ಹಾಗೂ ಗುರು ಹಿರಿಯರ ಆಶೀರ್ವಾದದಿಂದ ತನ್ನ ಮೆಚ್ಚಿನ ಕಲಾಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡುವ ಮಹದಾಸೆಯನ್ನು ಹೊಂದಿದ್ದಾರೆ. ಈ Jnanavridhi ಚಾನೆಲ್ನ ಮೂಲಕ ನಮ್ಮ ನಿಮ್ಮ ಮನೆ ಮಗಳಾದ ಸಾಧಕಿ ಕ್ಷಿತಿ ಕೆ ರೈ ಅವರಿಗೆ ನಮ್ಮ ನಿಮ್ಮ ಬೆಂಬಲ ಆಶೀರ್ವಾದ ಸದಾ ಇರಲಿ ಎಂದು ಹಾರೈಸುತ್ತಿದ್ದೇವೆ.